ಏನ್ ಕಿತ್ಗುಡ್ಡಿ ಆಗ್ತಾ ಇದಾರೆ ಸರ್ ಇವರು? ದುಡ್ಡು ಮಾಡ್ಕೊಳಕೋಸ್ಕರ Darshan ಅವ್ರ ಹಿಂದೆ ಬಿದ್ದಿದ್ದಾರೆ. ಪಾಪ ಅಯ್ಯಪ್ಪ ಸಾಯೋ ಸ್ಥಿತಿಲಿ ಇವತ್ತು ಹಾಸ್ಪಿಟಲ್ ಇದ್ದಾನೆ, ಅಲ್ಲೂ ಬಿಡ್ತಾ ಇಲ್ಲ. ನೋಡಿ ಅವನು ಹೆಂಗೆ ಮಲಗಿದಾನೆ, ಅವನು ಹೆಂಗಿದ್ದಾನೆ, ಯಾವ ಚಡ್ಡಿ ಹಾಕತ್ತಾ ಇದ್ದಾನೆ. ಏನ್ ಸರ್ ಇದು? ನಮ್ಮ ಸಮಾಜ ಯಾವ ರೀತಿ ಹದಗೆಟ್ಟಿದೆ ಸರ್? ಈ ಮೀಡಿಯಾದವರು ಏನ್ ಮಾಡ್ತಾ ಇದ್ದಾರೆ ಸರ್ ಇವತ್ತು? ಏನ್ ಮಾಡ್ತಾ ಇದ್ದಾರೆ? ಸಂವಿಧಾನವನ್ನು 4 ಜನ, ಸಂವಿಧಾನ 4 ಜನ ಸರ್ ಇದು ವ್ಯವಸ್ಥೆ ಇದು. ಈ ವ್ಯವಸ್ಥೆ ಚೇಂಜ್ ಮಾಡಿ ಅವಾಗ ನೋಡ್ಕೊಳ್ತೀನಿ ಮೀಡಿಯಾನ ಸರ್. ಬಡವರನ್ನ ಬಡವರನ್ನಾಗೆ ಉಳಿಸಿದ್ದಾರೆ, ಎಲ್ಲರೂ ಕಿತ್ತು ತಿಂತಾ ಇದಾರೆ. ರಾಜಕಾರಣಿಗಳು ಮಾತ್ರ ಕೋಟಿ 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 ಕೋಟಿ. ಏನ್ ಸರ್ ಟಿವಿಲಿ ಮಾತಾಡ್ತಾರೆ 200 ಕೋಟಿ ಲೂಟಿ, 300 ಕೋಟಿ. ನಮಗೆ ಕೇಳಿದಾಗ ಹೌದಾ ಕೋಟಿ ಏನ್ ಅನ್ಸುತ್ತೆ ಸರ್ ನಮ್ಗೆ ಬಡವರಿಗೆ? ನಾವು 1 ಕೋಟಿ ಅಲ್ಲ ಸರ್, ಲಕ್ಷ ನೋಡ್ದಂತವ್ರಲ್ಲ ನಾವು. ಕೋಟಿ TRP ಗೋಸ್ಕರ ಏನ್ ಬೇಕಾದ್ರೂ ಮಾಡ್ಬೋದಾ? ಇಡೀ ವ್ಯವಸ್ಥೆನ ಕಿತ್ತು ತಿಂದಿರೋರು ಇವರು, ಸರಿ ಮಾಡ್ಬೇಕಾಗಿರೋರು ಇವರು. ನಾಚಿಕೆ ಆಗ್ಬೇಕು ಸರ್. ಮೀಡಿಯಾದವನು ಅಂತ ಅಂದ ತಕ್ಷಣ ನೀನ್ ದೇವ್ರ ಅಂತ ಪ್ರಶ್ನೆ ಮಾಡ್ಬೇಕಾಗತ್ತೆ. ಅವನ ತಪ್ಪನ್ನ ತಿದ್ದುವಂತ ಕೆಲಸವನ್ನು ನಾವು ಮಾಡ್ಬೇಕಾಗತ್ತೆ ಸರ್.
ಹೌದು. ಇಲ್ಲ ಸರ್, ಸರ್ ಈಗ ನಿಮ್ಗೊಂದ್ ಮಾತು ಹೇಳ, ನಿಮ್ಗೆ ಎಷ್ಟು ಇಗ್ನೋರ್ ಮಾಡ್ತೀರಾ?
ನೋವಾಗ್ಬೋದು, ಬಟ್ ರಿಯಾಕ್ಟ್ ಮಾಡಬಾರ್ದು.
ನಿಮ್ಗೆ ಒಂದ್ಸರಿ ಏಯ್ ಬರೋ ಇಲ್ಲಿ ಲೇ ಅಂತ ಅಂತೀನಿ. ನಿಮ್ ಏಜ್ ಏನು, ನನ್ನ ಏಜ್ ಏನು, ಓಕೆನಾ?
ಓಕೆ,
ಒಂದ್ಸರಿ ಏ ಬಿಟಾಕ್ ಹೋಗ್ಲಿ, ಏನೋ ನಮ್ ಜೊತೆಲಿರೋ ಹುಡುಗ ಏನೋ ಅಂದವನೇ, ಅನ್ಎಕ್ಸ್ಪೆಕ್ಟೆಡ್ಲಿನೋ ಎಕ್ಸ್ಪೆಕ್ಟೆಡ್ಲಿನೋ ಅಂದವನೇ ಅಂತ ಅಂತೀರಾ. ಇನ್ನೊಂದ್ಸರಿ ಏಯ್ ಬಾರೋ ಬೇರೆ ತರ ಬಂತು ಅಂತಂದ್ರೆ ಒಂದ್ ಸರಿ, ಎರಡ್ ಸರಿ, ಮೂರ್ ಸರಿ, ನಾಲ್ಕ್ ಸರಿ ಸುಮ್ನೆ ಬಿಡ್ತೀರಾ. ನೀವು ಸುಮ್ನೆ ಬಿಟ್ರು ನಿಮ್ ಜೊತೆಲಿ ನಿಮ್ಮನ್ನ ನಂಬ್ಕೊಂಡಿರ್ತಕ್ಕಂಥವ್ರು, ನಿಮ್ ಬಗ್ಗೆ ಎಲ್ಲ ಗೊತ್ತಿರ್ತಕ್ಕಂಥವ್ರು, ಅವ್ರ ಏನ್ ಮಾಡ್ತಾರೆ ಅಂತಂದ್ರೆ ಇವನ್ ಯಾವ ತೋಲಂಡಿ ಗುರು ಅಂತ ಅನ್ಬಿಟ್ಟು ನನ್ನನ್ನು ಬೈದೇ ಬೈತಾರೆ, ಓಕೆನಾ?
ನನ್ನ ಅನುಯಾಯಿಗಳಿರ್ತಲ್ಲ, ಅಭಿಮಾನ ಇಟ್ಕೊಂಡಿರ್ತಾರೆ. ಹೌದು, ಲಾಜಿಕ್ ಇದೆ, ನೀವು ಮಾತಾಡೋ ಲಾಜಿಕ್ ಇದೆ.
ಬೈದೇ ಬೈತಾರೆ. ಆದ್ರೆ ಜಗದೀಶ್ ಅವರೇ, ನೀವು ಅರ್ಥ ಮಾಡ್ಕೊಳ್ಳಿ, Darshan ಅವ್ರ ಫ್ಯಾನ್ಸ್ಗಳು ಇವತ್ತಿನವರೆಗೂ ಯಾರನ್ನೂ ಕೂಡ ನೀವ್ ಹೇಳ್ತಾ ಇದ್ದೀರಲ್ಲ 75,000 ಗ್ರೂಪು, 75,000 ಗ್ರೂಪು, ನೀವೇನ್ ಮಾಡ್ತಾ ಇದ್ದೀರಾ? ನೀವೇನ್ ಮಾಡ್ತಾ ಇದ್ದೀರಾ? ಹಾ, ಒಂದು ವಿಡಿಯೋ ಮಾಡಿದ್ರೆ ತಗೊಂಬಂದು ನೀವು ಯಾವ್ದಾದ್ರು ಬ್ರಾಡ್ಕಾಸ್ಟ್ ಚಾನಲ್ ಅಲ್ಲಿ ಹಾಕ್ತೀರಾ. ನೀವೇನ್ ಮಾಡ್ತಾ ಇದ್ದೀರಾ? ನೀವು ಗ್ರೂಪ್ಗಳನ್ನ ಇಟ್ಕೊಂಡೆ ಮ್ಯಾನೇಜ್ ಮಾಡ್ತಾ ಇರೋದು ಲಾಯರ್ ಜಗದೀಶ್ ಅವ್ರು.
ಅಲ್ಲ ಆ ವಿಚಾರದಲ್ಲಿ ಹೇಳಿ.
ಅಲ್ಲ, ಇದನ್ನೊಂದು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ನಾನು ಮಾತಾಡ್ಬಿಡ್ತೀನಿ ದಯವಿಟ್ಟು, ಓಕೆನಾ? ನೀವು ಬ್ರಾಡ್ಕಾಸ್ಟ್ ಚಾನಲ್ ಇಟ್ಕೊಂಡು ನೀವು Darshan ಅವ್ರ ಹಂಗೆ ಯಾವತ್ತು ಮಾಡಿಲ್ಲ, ನಮಗ್ ಗೊತ್ತಿದ್ದಂಗೆ ಯಾವತ್ತು ಮಾಡಿಲ್ಲಪ್ಪ, ಗೊತ್ತಿಲ್ದಂಗೆ ಏನೋ ಮಾಡಿರ್ಬೋದೇನೋ.
ಅಲ್ಲ ಅಲ್ಲ
ಬ್ರಾಡ್ಕಾಸ್ಟ್ ಚಾನಲ್ ಇಟ್ಕೊಂಡು ನಾವೀಗೆಲ್ಲ ಹೋಗಿದ್ನ ಒಬ್ಬ ಹುಡುಗನ ಕೈಲಿ ಕ್ಯಾಮ್ರಾ ಇಟ್ಬಿಟ್ಟು ಅಥವಾ ಮೊಬೈಲ್ ಇಡಿಸ್ಬಿಟ್ಟು ಅದನ್ನ ವಿಡಿಯೋ ಮಾಡ್ಬಿಟ್ಟು ಬ್ರಾಡ್ಕಾಸ್ಟ್ ಚಾನಲ್ ಅಲ್ಲಿ ಹಾಕ್ಬಿಟ್ಟು ತಗೊಳ್ಳಿ ಕಂಟೆಂಟ್ ಸಿಕ್ಕಿದೆ ನಿಮ್ಗೆ, ಕಂಟೆಂಟ್ ಬೇಕಾ ತಗೊಳ್ಳಿ ಅಂತ ಅಂದ್ಬಿಟ್ಟು ನಾವ್ ಆ ಥರ ಮಾಡಿಲ್ಲ ಸ್ವಾಮಿ. ಅಥವಾ ನೋಡಿ ಅಂತ ಅಂದ್ಬಿಟ್ಟು ಸಪ್ರೇಟ್ ಮೀಡಿಯಾಗೊಂದು ಬ್ರಾಡ್ಕಾಸ್ಟ್ ಚಾನಲ್ಲು, ಪಬ್ಲಿಕ್ಕಿಗೆ ಒಂದು ಬ್ರಾಡ್ಕಾಸ್ಟ್ ಚಾನಲ್ಲು, ಫ್ಯಾಮಿಲಿಗೆ ಒಂದು ಬ್ರಾಡ್ಕಾಸ್ಟ್ ಚಾನಲ್ ನಾವಿಟ್ಟಿಲ್ಲ.
ಅಲ್ಲ, ಯಾವುದೇ ಹೀರೋ ಆಗ್ಲಿ ತನ್ನ ಪ್ರಮೋಷನ್ ಮಾಡಕ್ಕೆ ಒಂದು
ಅಲ್ಲ ಸರ್, ಈಗ 75,000 ಗ್ರೂಪ್ ಅಂತಾರಲ್ಲ, ಈಗ ಲಾಯರ್ ಜಗದೀಶ್ ಅವ್ರು, ಒಂದ್ ನಿಮಿಷ ಸರ್, ನನ್ಗಿದು ತುಂಬಾ ನೋವಿದೆ.
ಇಲ್ಲ ಇಲ್ಲ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಹೇಳಿ.
75,000 ಗ್ರೂಪು, 75,000 ಗ್ರೂಪು, 75,000 ಗ್ರೂಪು ಅಂತಾರಲ್ಲ ಇವರು ಲಾಯರ್ ಜಗದೀಶ್ ಅವರು. ಲಾಯರ್ ಜಗದೀಶ್ ಅವ್ರ ಅನುಯಾಯಿಗಳಿಗೆ ಇವ್ರು ಎಷ್ಟು ಜನ ಗ್ರೂಪ್ಗಳನ್ನ ಇಟ್ಕೊಂಡವ್ರೆ? ಹಂಗಾರೆ ಲಾಯರ್ ಜಗದೀಶ್ ಅನುಯಾಯಿಗಳಿಗೆ, ಫ್ಯಾನ್ಸ್ಗಳಿಗೆ ಇವ್ರು ಎಷ್ಟೆಷ್ಟು ಕೊಡ್ತಾವ್ರೆ? ಹಂಗಾದ್ರೆ ಲಾಯರ್ ಜಗದೀಶ್ ಅವ್ರು ಎಷ್ಟು ಕೊಡ್ತಾ ಇದಾರೆ ಹಂಗಾದ್ರೆ?
ಇಲ್ಲ, ಅದನ್ನ ಏನ್ ಗೊತ್ತಾ, ಈಗ
ಅಲ್ಲ, ಎಷ್ಟು ಕೊಡ್ತಾ ಇದಾರೆ Darshan ಅವ್ರ ಫ್ಯಾನ್ಸ್ ಗಳಿಗೆ ಹೇಳ್ತಾರಲ್ಲ ಇವರು ಏನಂತ, 75,000 ಗ್ರೂಪ್ಗಳಿದೆ, 75,000 ಗ್ರೂಪ್ಗಳಿಗೂ Darshan ದುಡ್ಡುಗಳನ್ನ ಕೊಡ್ತಾನೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ಲಾಯರ್ ಜಗದೀಶ್ ಅವರು. ಸೊ ಇವರ ಅನುಯಾಯಿಗಳಿಗೆ, ಇವರ ಫ್ಯಾನ್ಸ್ ಫಾಲೋಯಿಂಗ್ಗಳಿಗೆ ಇವ್ರು ಎಷ್ಟು ಕೊಡ್ತಾ ಇದಾರೆ ಹಂಗಾದ್ರೆ?
ಇದಕ್ಕೊಂದು ಲಾಜಿಕ್ ಹೇಳ್ತೀನಿ ನೋಡಿ.
ಹಾ
ನೀವು Darshan ಅವರು ದುಡ್ಡು ಕೊಡ್ತಾರೆ, ಪ್ರಮೋಷನ್ ಮಾಡ್ತಾರೆ ಅಂತ.
ಹಾ
ಈಗ ಪ್ರತಿ ಸಿನಿಮಾಗೂ ಪ್ರಮೋಷನ್ ಮಾಡ್ಬೇಕು, ದುಡ್ಡು ಕೊಡ್ಬೇಕು.
ಹಾ,
ಆದ್ರೆ Darshan ಅವ್ರ ಸಿನಿಮಾಗೆ ಪ್ರೊಡ್ಯೂಸರ್ಗೆ ಪ್ರಮೋಷನ್ ಖರ್ಚು ಉಳಿಯುತ್ತೆ ನನ್ನ ಅನಿಸಿಕೆ.
ಉಳಿಯುತ್ತೆ. ಹೌದು ಹೌದು, ಖಂಡಿತವಾಗ್ಲಿ.
ಯಾಕೆ ಅಂದ್ರೆ ನೀವು ನಮ್ಮ ಮೊನ್ನೆ ಒಂದು ರಿಲೀಸ್ ಆಯ್ತು, ಯಾವುದು ನವಗ್ರಹ ರಿಲೀಸ್ ಆಯ್ತು, ಕರಿಯ ಮೂವಿ ರಿಲೀಸ್ ಆಯ್ತು, ಅದಕ್ಕೆ ಪ್ರೊಡ್ಯೂಸರ್ಗಳು ದುಡ್ಡೇ ಖರ್ಚು ಮಾಡಿಲ್ಲ ಪ್ರಮೋಷನ್ಗೆ, ಆಯ್ತಾ? ನವಗ್ರಹ ನನಗನ್ಸಿದ ಮಟ್ಟಿಗೆ ಸ್ಟಾರ್ಟಿಂಗ್ ರಿಲೀಸ್ ಆಯ್ತಿಂದ ಜಾಸ್ತಿ ದುಡ್ಡು ಬಾಚಿದೆ ಅನ್ಸುತ್ತೆ ಇವಾಗ.
ಹೌದು ಹೌದು
ದುಡ್ಡು ಜಾಸ್ತಿ ಬಾಚಿದೆ. ಯಾಕಂದ್ರೆ 16 ವರ್ಷದ ಹಿಂದೆ ಏನು ಸಿನಿಮಾ ರಿಲೀಸ್ ಆಗಿತ್ತು, ಅವಾಗಿನ ಬಜೆಟ್, ಅವಾಗಿನ ರುಪಿ ವ್ಯಾಲ್ಯೂ ಕಂಪೇರ್ ಮಾಡಿದ್ರೆ ರೀ ರಿಲೀಸ್ ಆದಾಗ ದುಡ್ಡು ಜಾಸ್ತಿ ಬಾಚಿದೆ.
ಹೌದು,
ಸರ್.
ಬಾಚಿದೆ.
ಎಷ್ಟು ಖರ್ಚು ಮಾಡಿದ್ರು ಪ್ರಮೋಷನ್ಗೆ? ಒಂದು ಇಂಟರ್ವ್ಯೂ ಮಾಡಿದ್ರು ಅಷ್ಟೇ, ಒಂದು ಜನರಲ್ ಇಂಟರ್ವ್ಯೂ ಮಾಡಿದ್ರು, ಎಲ್ಲಾ ಚಾನಲ್ಗಳಲ್ಲೂ ಬಂತು
ಹೌದು.
ಹೌದು
ಅಷ್ಟೇ. ಯಾವುದೇ ಪ್ರೆಸ್ ಮೀಟ್ ಕರೆದಿಲ್ಲ, ಯಾವುದೇ ಬ್ಯಾನರ್ಗಳು ಹಾಕ್ಸಿಲ್ಲ, ಆಟೋದ ಸ್ಟಿಕ್ಕರ್ ಹಾಕ್ಸಿಲ್ಲ, ಯಾವುದೇ ಪ್ರಮೋಷನ್ ಮಾಡಿಲ್ಲ.
ಹ್ಮ್.
ಅಂದ್ರೆ ನನ್ನ ಪ್ರಕಾರ ಬೇರೆ ಅಂದ್ರೆ ದೊಡ್ಡ ಸ್ಟಾರ್ಗಳಿಗೆ ಎಷ್ಟು.
ಸರ್, ಈಗ ನೀವು ಹೇಳಿದ್ ಕರೆಕ್ಟು ಅಲ್ಲ, ನೀವು ಹೇಳಿದ್ ಕರೆಕ್ಟ್. ಯಾಕೆಂದ್ರೆ ನಾವು ಥಿಯೇಟರ್ನ ಮ್ಯಾನೇಜರ್ನ ಮಾತಾಡಿಸಿದ್ವಿ 3 ದಿನಗಳಿಗೆ.
ಹೌದು, ಕರೆಕ್ಟ್.
ಅಂದರೆ ನಾವು ಭಾನುವಾರ ಅಲ್ವಾ, ಭಾನುವಾರ 3 ದಿನ, ಮೂರನೇ ದಿನಕ್ಕೆ ಮಾತಾಡಿಸಿದಾಗ ಅವ್ರು ಹೇಳಿದ್ರು ಎಲ್ಲ ಶೋಗಳು ಕೂಡ ಆಲ್ಮೋಸ್ಟು ಹೌಸ್ಫುಲ್ ಆಗ್ತಾ ಇದೆ, ಕೆಲವೊಂದು ಮಾತ್ರ 95%, 90% ಹಿಂಗಿತ್ತು.
ನಾನು ಇದ್ದೆ ಅವಾಗ 3 ದಿನ. ಹೌದು,
ಆದರೆ ಒಂದು ದಿನಕ್ಕೆ 5 ಲಕ್ಷದಿಂದ 6 ಲಕ್ಷ ಕಲೆಕ್ಟ್ ಆಗ್ತಾ ಇದೆ ಬರೀ ಒಂದು ಥಿಯೇಟ್ರಲ್ಲಿ.
4 ಶೋನ 3 ಶೋನ ಆದ್ರೆ ಅಷ್ಟೇನ
ಹಾಂ,
ಒಂದು
ಆಗುತ್ತೆ ಅಂತ ಹೇಳಿದ್ರು.
ಒಂದು
ಥಿಯೇಟರ್ದ ಅಷ್ಟು ಕಲೆಕ್ಷನ್ ಅಂದ್ರೆ ಆಲ್
ಒಂದು ಥಿಯೇಟರ್ ಹೌದು.
ಥಿಯೇಟ್ರಲ್ಲಿ. ಹಾಂ,
ಓವರ್ 250 ಎಗೋ ಥಿಯೇಟರ್ಸ್ ನ ಬುಕ್ ಮಾಡಿದ್ರಲ್ವಾ ಗೌಡ್ರೆ?
ಹೌದು ಹೌದು ಹೌದು, ಸಿಕ್ಕಾಪಟ್ಟೆ ಥಿಯೇಟ್ರು.
250 ಎಗೋ ಇತ್ತು.
ನಾನು ಆ ಥಿಯೇಟ್ರ್ಗಳು ಲೆಕ್ಕ ಹಾಕೊಂಡಿಲ್ಲ, ಆದರೆ ಸಿಕ್ಕಾಪಟ್ಟೆ
ಹ್ಮ್. ಹೌದು
ಈ ವಿಚಾರದಲ್ಲಿ Darshan ಅವ್ರ ಪರ ಮಾತಾಡೋರಿಗೆ ದುಡ್ಡು ಕೂಡ ಅವಶ್ಯಕತೆ ಇಲ್ಲ,
ಥಿಯೇಟ್ರ್ಗಳಂತೂ. ಹ್ಞೂ ಹ್ಞೂ
ಹೌದು
ಅಥವಾ Darshan ಅವ್ರ ಮೂವಿ ಪ್ರಮೋಷನ್ ಮಾಡೋಕ್ಕೆ ದುಡ್ಡು ಕೂಡ ಅವಶ್ಯಕತೆ ಇಲ್ಲ. ನೀವು ಬೇಕಾದ್ರೆ ಬೇರೆ ಮೂವಿ ಪ್ರಮೋಷನ್ ಮಾಡೋಕೆ ದುಡ್ಡು ಕೊಡಬೇಕು, ಪ್ರತಿ ಯೂಟ್ಯೂಬ್ ಚಾನಲ್ಗೂ ಕೊಡಬೇಕು.
ಹ್ಞೂ ಹ್ಞೂ
Darshan ಅವ್ರ ಕಂಟೆಂಟ್ ಅಂದ್ರೆ ಯಾರಿಗೂ ದುಡ್ಡು ಕೊಡಂಗಿಲ್ಲ, ಅವರೇ ಓಡ್ಬರ್ತಾರೆ.
ಅವರೇ ಓಡ್ ಬರ್ತಾರೆ.
ನಾನು ಒಬ್ಬ ಅದ್ರಲ್ಲಿ ಯೂಟ್ಯೂಬರ್ ಆಗಿರ್ಬೋದು, ನಾನೊಬ್ಬ ಮೀಡಿಯಾದವನಾಗಿರ್ಬೋದು, ಮೀಡಿಯಾದವ್ರ ಬಗ್ಗೆ ನಾನು ಏನು ಕೆಟ್ಟದಾಗಿ ಮಾತಾಡ್ತಿಲ್ಲ. ಯಾಕೆ ಅಂದ್ರೆ ಆ ಕಂಟೆಂಟ್ ಹಂಗಿರುತ್ತೆ.
ಹೌದು
ಈಗ ಜನ ಮಾತಾಡ್ತಾರೆ Darshan ಅವರು TRP king ಅಂತ.
ಹೌದು, ಖಂಡಿತವಾಗಿ ಸತ್ಯ.
ನಿಜವಾಗ್ಲೂ TRP king, ನಾನು ಒಪ್ಕೋತೀನಿ ಅದನ್ನ.
ಹೌದು,
ನಿಜವಾಗ್ಲೂ TRP king, ನಿಜವಾಗ್ಲೂ ವ್ಯೂಸ್ ಕಿಂಗು. ಮತ್ತೆ ಯಾಕೆ ಎಲ್ಲ ಜನ ಹಂಗಾಯ್ತಪ್ಪ? ನವಗ್ರಹದಲ್ಲಿ ಯಾರಿಗ್ಯಾರು ಯೂಟ್ಯೂಬರ್ಸ್ಗಳಿಗೆ ದುಡ್ಡು ಕೊಟ್ಟಿದ್ರಾ, ಅಥವಾ ಯಾರು ಮೀಡಿಯಾ ಸೋಷಿಯಲ್ ಮೀಡಿಯಾದವರು ದುಡ್ಡು ಕೊಟ್ಟಿದ್ರಾ, ಯಾರೋ ದಿನಕರ್ ಕೊಟ್ಟಿದ್ರಾ, ಅಥವಾ ಮೇಡಮ್ ಕೊಟ್ಟಿದ್ರ, ಯಾರೋ ಒಬ್ರು ಕೊಟ್ಟಿದ್ರ ಮೂವಿಯವರು? ನೀವು ಯಾವುದೇ ಮೂವಿನಲ್ಲಿ ಪ್ರಮೋಷನ್ ಮಾಡುವಾಗ ಒಂದು ಕಮರ್ಷಿಯಲ್ ಅಂತ ಇರುತ್ತೆ.
ಯಾರೂ ಕೊಟ್ಟಿಲ್ಲ.
ಯಾಕಂದ್ರೆ ಇವಾಗ ಪ್ರತಿಯೊಬ್ಬರು ಬದುಕಬೇಕು, ಅದು ಕಮರ್ಷಿಯಲ್ ಅಂತ ಕೊಡ್ತಾರೆ, ಕಂಟೆಂಟ್ ಮಾಡ್ತಾರೆ.
ಸರ್. ಇವಾಗ ಸರಿ ಸರ್, ಈಗ ಒಂದು ಈಗ ನೀವು ಹೇಳಿದ್ರಿ ಅವರು TRP king ಅಂತ ಒಬ್ಬ ಮೀಡಿಯಾದವ್ರು ಒಪ್ಕೊಂಡ್ಮೇಲೆ ಈಗ Darshan ಅಭಿಮಾನಿಗಳು ಹೇಳ್ತಾರೆ ನೀವು ಅದಕ್ಕೋಸ್ಕರನೇ ಅವ್ರ ಹಿಂದೆ ಬಿದ್ದಿದ್ದೀರ ಅಂತ ದೊಡ್ಡ ದೊಡ್ಡ ಚಾನಲ್ಗಳಿಗಾಗಿರ್ಬೋದು ಎಲ್ರಿಗೂ ಅವ್ರು ಹೇಳ್ತಾರೆ.
ಆದ್ರೆ Darshan ಅವ್ರ ಕಂಟೆಂಟ್ಗೆ ಅಲ್ಲ, ನಾನು ಹೇಳ್ತೀನಿ,
ಇವಾಗ ಇಲ್ಲಿ ನಾವು ಹೇಳ್ತಕ್ಕಂಥದ್ದು ಏನಪ್ಪ ಮೀಡಿಯಾದವ್ರಿಗೆ, ಒಂದು ನಾವು ಇಲ್ಲಿ ಹೇಳ್ಬೇಕು ಏನು ಅಂದರೆ, ಅವರು TRP king correct, ಆದರೆ ಅವ್ರನ್ನ ಏನು ಹಳ್ಳಕ್ಕೆ ಬೀಳಿಸ್ಬಿಟ್ಟು ಅದರಿಂದ ಸಂಪಾದನೆ ಮಾಡೋದಲ್ಲ, ಅವರನ್ನ ಒಂದು ಲೆವೆಲ್ ತಗೊಂಡು ಹೋಗ್ಬೇಕು.
ಕರೆಕ್ಟ್ ಕರೆಕ್ಟ್, ನನಗೆ ಅದು ಬೇಜಾರಿದೆ. ಸಂಪಾದನೆ ಮಾಡಬೇಕು.
ಒಂದು ಲೆವೆಲ್ ತಗೊಂಡೋಗಿ ಅವರಿಂದ ಒಂದಷ್ಟು ಒಳ್ಳೆ ಕೆಲಸಗಳಾಗಬೇಕು, ಆ ರೀತಿ ಅವ್ರನ್ನ ತಗೊಂಡೋಗಿ ಸಂಪಾದನೆ ಮಾಡಬೇಕು. ಅದು ನಿಜವಾದ ಸಂಪಾದನೆ
You right,
ಬಹಳ
ಸರ್.
you right, you right.
ಅದ್ಭುತವಾದಂತ ಮಾತು.
ನೀವು ಮುಂಚೆ ಹೇಳ್ದಾಗಲೇ ಈ ಮಾತು ಹೇಳ್ಬೇಕು ಅಂದ್ಕೊಂಡೆ. ನೀವು ಮುಂಚೆ ಯಾವುದೋ ಒಂದು ವಿಚಾರಕ್ಕೆ ಯಾವ ಪ್ರಮೋಷನ್ಗೆ ಹೋಗ್ಲಿ Darshan ವಿಚಾರ ಮಾತಾಡ್ತಾರೆ, ಯಾವ ಮೂವಿ ಬರಲಿ ಮಾತಾಡ್ಲಿ Darshan.
ಹ್ಮ್ ಹ್ಮ್.
ಒಂದ್ ನಿಮಿಷ ನಾನು ಮಾತು ಕಂಪ್ಲೀಟ್ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ಸರ್, ಈಗ ಅಲ್ಲಲ್ಲ, ನಿಮ್ಗೆ ಒಂದು ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ.
ಅಲ್ಲ, ಇದು ಮುಗಿಸ್ಬಿಡ್ತೀನಿ, ಇದು ಮುಗಿಸ್ಬಿಡ್ತೀನಿ.
ಹಾ ಹೇಳಿ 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 ನೀವು.
Darshan ವಿಚಾರನ ಮಾತಾಡ್ಲಿ, ಆದ್ರೆ ಪಾಸಿಟಿವ್ ಮಾತಾಡ್ಲಿ.
ಹ್ಮ್
ಅವ್ರು ಮಾಡಿರೋ ಒಳ್ಳೆ ಕೆಲಸ ಮಾತಾಡ್ಲಿ.
ಬೇಡ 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 ಬೇಡ, ಇದು ತಪ್ಪಿದು, ಇದು ತಪ್ಪು, ಇದು ತಪ್ಪು.
ಹಾ, ಒಳ್ಳೆ ಕೆಲಸ ಮಾತಾಡ್ಲಿ, ಪ್ರಮೋಷನ್ ಮಾಡ್. ಅಲ್ಲ, ಇಲ್ಲಿ ಕೇಳಿ ಗೌಡ್ರೆ, ಬೆಳ್ಕೊಳ್ಳಿ ಬಿಡಿ, ಬೆಳ್ಕೊಳ್ಳಿ ಬಿಡಿ, ಅವ್ರು ಬೆಳ್ಕೊಳ್ಳಿ, ಅವ್ರ ಹೆಸರು ತಗೊಂಡು ಬೆಳೀಲಿ ಬಿಡ್ರಿ.
ನಾನ್ ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ. ನಾನು ಮಧು ಅವರು ಒಂದ್ ನಿಮಿಷ ತಡೀರಿ.
ಹಾ ಹಾ
ಮಧು ಅವ್ರಿಗೆ ನಾನು ಒಳ್ಳೇದೇನಾದ್ರೂ ಮಾಡಿದ್ರೆ, ಅಥವಾ ಮಧು ಅವರಿಂದ ನಾನೇನಾದ್ರೂ ಒಳ್ಳೆ ಸಂಪಾದನೆ ಮಾಡ್ಕೊಂಡಿದ್ರೆ, ಅಥವಾ ಮಧು ಅವರ ಒಂದೇನಂತಾರೆ ಅವ್ರಿಗೆ ಮೊದ್ಲಿಂದನೂ ಕೂಡ ಬ್ಯಾಕ್ ಬೋನ್ ಆಗಿ ಅಥವಾ ಒಂದು ಫ್ಯಾನ್ಸ್ ಆಗಿ ಇನ್ನೊಂದು ಮತ್ತೊಂದಾಗಿ ನಿಂತ್ಕೊಂಡಿದ್ರೆ ನಾನು, ಅಥವಾ ನನಗ್ ಮಧು ಅವ್ರು ನಿಂತ್ಕೊಂಡಿದ್ರೆ, ನಾನು ಮಧು ಅವರ ವಿಚಾರ ತಗೊಂಡು ಅಥವಾ ಮಧು ಅವರ ಹೆಸರು ತಗೊಂಡು ಮಾತಾಡೋದ್ರಲ್ಲಿ ಒಂದು ಅರ್ಥ ಇರುತ್ತೆ.
ಹ್ಮ್ ಹ್ಮ್
ಮಧು ಅವ್ರು ಹೋಗಿ ಹಾಸ್ಪಿಟ್ಲಲ್ಲಿ ಬಿದ್ದಿದ್ದಾಗ, ಮಧು ಅವ್ರು ಹೋಗಿ ಇನ್ನೊಂದ್ ಕಡೆಗಿದ್ದಾಗ, ಮಧು ಅವರ ಬಗ್ಗೆ ನಾನು ಮಾತಾಡ್ಬಿಟ್ಟು ಅಲ್ಲಿ ಪ್ರಮೋಷನ್ಸ್ ಗಿಮಿಕ್ ನ ತಗೊಳ್ಳೋಂಥದ್ದು, ಅಥವಾ ಈ ಒಂದು ಹೆಸರು ಹೇಳ್ಕೊಬಿಟ್ರೆ, ಮಧು ಅವ್ರ ಹೆಸರು ಹೇಳ್ಬಿಟ್ರೆ ನಾನು ಏನೋ ಒಂದು ಆಗ್ಬಿಡ್ತೀನಿ ಅನ್ನೋದು ಅದು ತಪ್ಪು. ನಿಮ್ಗೆ ಪಾಸಿಟಿವ್ ಆಗಿ ಮಾತಾಡಿ ಅಂತಾನು ಯಾರು ಹೇಳಲ್ಲ ಸ್ವಾಮಿ, ಅದ್ ನಿಮ್ ಇಷ್ಟ. ಕರ್ನಾಟಕದ ಯಾರ ಒಬ್ಬ ಏನು ಯಾರ ಬಗ್ಗೆ ಬೇಕಿದ್ರು ಮಾತಾಡುವಂತ ಒಂದಕ್ಕೂ ನಮ್ಮ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ಕೊಟ್ಟಿದ್ದಾರೆ. ವಾಕ್ ಸ್ವಾತಂತ್ರ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಇದೆ.
ಕೊಟ್ಟಿದ್ದಾರೆ, ಹೌದು ಹೌದು
ಅದನ್ನ ಯಾವ ತರ ಬಳಸ್ಕೋಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥದ್ದಾಗಿರ್ಬೇಕು.
ಹೌದು.
ಅದನ್ನ ಹೊರತುಪಡಿಸಿ ಸರ್ ಈಗ ನೀವು ಪಾಸಿಟಿವ್ ಆಗಿ ಮಧು ಅವ್ರ ಬಗ್ಗೆ ನಾನು ಪಾಸಿಟಿವ್ ಆಗಿ ಮಾತಾಡ್ತೀನಿ ಅನ್ನೋದಲ್ಲ, ಅಥವಾ ಮಧು ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತೀನಿ ಅನ್ನೋದಲ್ಲ. ನಾನು ಎಷ್ಟು ಅವಶ್ಯಕತೆ ಇರುತ್ತೆ, ಏನ್ ಅವಶ್ಯಕತೆ ಇರುತ್ತೆ ಅದನ್ನ ನೋಡ್ಕೊಂಡು ಮಾತಾಡ್ಬೇಕ್ರಿ.
ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತಾಡ್ಬೇಕು. ಅಲ್ಲ, ನಿಮ್ ಲಾಜಿಕ್ ಒಪ್ಕೋತೀನಿ.
ಹಾ
ಬಟ್ ನನ್ನ ಅನಿಸಿಕೆ ಏನಂದ್ರೆ, ಆಯ್ತು ಅವ್ರ ವಿಚಾರ ತಗೊಂಡು ಮಾತಾಡ್ತೀರಾ, ಮಾತಾಡ್ರಪ್ಪ, ಅವ್ರು ಒಳ್ಳೆ ಕೆಲಸಗಳನ್ನ, ಅವ್ರ ಮೂವಿ ಬಗ್ಗೆ, ಅವ್ರು Darshan ಅವರು ಆಕ್ಟಿಂಗ್ ನಂಗೆ ಹಂಗಿತ್ತು, ಅಥವಾ ಈಗ ಏನೋ ಒಂದು ಸಮಸ್ಯೆ ಸಿಗಾಕೊಂಡಿದ್ರೆ ಆದಷ್ಟು ಬೇಗ ಹೊರಗಡೆ ಬರಲಿ, ಏನೋ ಒಂದು ಮಾತಾಡ್ಕೊಂಡು ಪ್ರಮೋಷನ್ ಮಾಡ್ಕೊಳ್ಳಿ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಪ್ರಮೋಷನ್ ಮಾಡಲೇಬೇಕು ಅಂತ ಅಂದ್ರೆ ಮಾತಾಡ್ಕೊಂಡು ಪ್ರಮೋಷನ್ ಮಾಡಿ. ನಾನು ಲವ್ ರೆಡ್ಡಿ ಸಿನಿಮಾ ಬಗ್ಗೆ ಮಾತಾಡ್ತಿಲ್ಲ, ಪಾಪ ಅವರು ಪ್ರೊಡ್ಯೂಸರ್ ತುಂಬಾ ಚೆನ್ನಾಗಿ ಮಾತಾಡಿದ್ರು, ನಾನು ಅವ್ರ ವಿಷಯದ ಬಗ್ಗೆ ಮಾತಾಡ್ತಿಲ್ಲ.
ಈಗ Darshan ನೋಡಿ, ಇತಗಳಿ ಒಂದ್ ನಿಮಿಷ ಸರ್, ಸರ್ ಇತಗಳಿ ಸರ್, ಇತಗಳಿ ಒಂದ್ ನಿಮಿಷ, ಸರಿ ಸರಿ ಸರ್ ಒಂದ್ ನಿಮಿಷ ಇರಲಿ, ಇದ್ರ ಬಗ್ಗೆ ಹೇಳ್ಬಿಡ್ತೀನಿ ನಾನು.
ಬೇರೆ ಬೈಕೊಂಡು ಪ್ರಮೋಷನ್ ಮಾಡ್ತಾರಲ್ಲ ಅವ್ರ ಬಗ್ಗೆ. ಹಾ
ಕೆಲವೊಂದು ಹೊಸಬರ ವಿಡಿಯೋಗಳು ಅಥವಾ ಬೇರೆಯವರ ವಿಡಿಯೋಗಳು ನೆಗೆಟಿವ್ ಆಗಿ ಮಾಡಿದ್ರೆ ಒಳ್ಳೆ ವ್ಯೂಸ್ ಹೋಗುತ್ತೆ, ಒಳ್ಳೆ TRP ಬರುತ್ತೆ, ಒಳ್ಳೆ ಹಣ ಬರುತ್ತೆ. ಅಲ್ಲ, ಇದು ಹೇಳ್ತೀನಿ ಕೇಳಿ, ಆ ರೀತಿ ಅಲ್ಲ ಒಂದು ನಿಮಿಷ ಹೇಳ್ತೀನಿ ಕೇಳಿ, ನಾನು ಹೇಳೋಕೆ ಹೊರಟಿರೋದೇನು ಅಂತ.
ಆ ಥರದ್ದು ಬೇಕಾಗಿಲ್ಲ. ಹೇಳಿ.
ಆ ರೀತಿ ಇದೆ ಮೀಡಿಯಾ ಅಥವಾ ಏನೇ ಇರಲಿ ಅದು ಆ ರೀತಿ ಇದೆ. ಅವ್ರ ಬಗ್ಗೆ ನಾವು ನೆಗೆಟಿವ್ ಆಗಿ ಮಾಡಿಬಿಟ್ರೆ ಒಳ್ಳೆ ವ್ಯೂಸು, ಒಳ್ಳೆ ಹಣ, ಒಳ್ಳೆ ಎಲ್ರಿಗೂ ಹಂಚ್ಬಿಡ್ಬೋದು, ನಮ್ಮ ಕೆಲಸಗಾರರಿಗೆ ನಾವು ಒಳ್ಳೆ ಸೇಫ್ ಆಗಿದ್ಬಿಡ್ಬೋದು, ಈ ರೀತಿ ಯೋಚನೆ ಇದೆ. ಆದರೆ Darshan ಅವರ ವಿಚಾರದಲ್ಲಿ ನೀವು ನೆಗೆಟಿವ್ ಆಗಿ ಮಾಡಬೇಕಿಲ್ಲ ಸರ್, ಪಾಸಿಟಿವ್ ಆಗಿ ಮಾಡಿ ಸರ್, ವ್ಯೂಸ್ ಹೋಗುತ್ತೆ. ಪಾಸಿಟಿವ್ ಆಗಿ ಮಾಡಿ ಸರ್, ಕಮೆಂಟ್ ಹಾಕ್ತಾರೆ ಸರ್. ಪಾಸಿಟಿವ್ ಆಗಿ ಮಾಡಿ ಸರ್, ಲೈಕ್ ಕೊಡ್ತಾರೆ ಸರ್. ಅದು ಸರ್ dboss ಇರ್ತಕ್ಕಂಥ ಗತ್ತು, ಅದು dboss ಇರ್ತಕ್ಕಂಥ ಪವರು ಆಯ್ತಾ. ಅವ್ರನ್ನ ಪಾಸಿಟಿವ್ ಆಗಿ ಎಲ್ಲಿ ತಗೊಂಡೋಗಿ ಇಡ್ಬೇಕು ಅಲ್ಲಿ ತಗೊಂಡೋಗಿ ಇಡ್ಬೇಕು ಸರ್. ಆದರೆ ಇತ್ತೀಚಿನ ದಿನಗಳಲ್ಲಿ ಮೀಡಿಯಾ ಮಾಡ್ತಾ ಇರ್ತಕ್ಕಂಥ ಕೆಲಸ ಏನು ಸರ್, ಒಬ್ಬ ವ್ಯಕ್ತಿ ಏನೋ ಒಂದು ತಪ್ಪು ಮಾಡಿದಾನೆ ಅಂದ್ರೆ ಎಲ್ಲ ಕಲ್ಲೆತ್ತಾಕಿ ಅವನನ್ನ ಇದು ಹಳ್ಳಕ್ಕೆ ತಳ್ತಾ ಇದ್ದಾರೆ ಸರ್, ಹಳ್ಳಕ್ಕೆ ಬೆಳೆಸ್ತಾ ಇದ್ದಾರೆ ಸರ್, ಮುಚ್ಚಾಗೋಕೆ
ಹಾ
ಆಮೇಲೆ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ.
ಪ್ರಯತ್ನ ಪಡ್ತಾ ಇದ್ದಾರೆ ಸರ್. ಇದು ಕರೆಕ್ಟ್ ಇದೆಯಾ ಇದು ಹೇಳಿ?
ನಿಮ್ಮ ಮಾತು ನಾನು ಒಪ್ಕೋತೀನಿ, ಒಪ್ಕೊಂಡೇ ನಾನೊಂದು ಮಾತಾಡ್ತಿದ್ದೀನಿ. ನೀವು ಹೇಳಿದ್ದನ್ನ ಒಪ್ಕೋತೀನಿ, ನೀವು ಹೇಳಿದ್ದು ಒಪ್ಕೊಂಡು ನಾನೊಂದು ಮಾತಾಡ್ತೀನಿ. Darshan ಅಭಿಮಾನಿಗಳು ಕೇಳಿಸ್ಕೋಬೇಕು, ಈ ವಿಚಾರ ಕೇಳಿಸ್ಕೊಳ್ಳೇಬೇಕು. ಮೀಡಿಯಾ ಅಂದ ತಕ್ಷಣ ನಾನು ಹೋದಾಗ, ಆ ಜಾಗಕ್ಕೆ ಹೋದಾಗ, ಯೂಟ್ಯೂಬರ್ ಆಗಿರಲಿ, ಸೋಷಿಯಲ್ ಮೀಡಿಯಾ ಆಗಿರಲಿ, ಸ್ಯಾಟಲೈಟ್ ಮೀಡಿಯಾ ಆಗಿರಲಿ, ಮೀಡಿಯಾ ಅಂದ್ಬಿಟ್ರೆ Darshan ಅಭಿಮಾನಿಗಳಿಗೆ ಏನೋ ಒಂಥರ ಅಂದ್ರೆ ಅವ್ರ ಬಗ್ಗೆ ಹೆಂಗಿದೆ ಅಂದ್ರೆ, ಇವರು ನಮ್ಮ ಶತ್ರುಗಳು, ಇವರು ನಮ್ಮ ಮಿತ್ರರಲ್ಲ. ಒಂದು ಮಾತಾಡ್ತಾರೆ ರಾಜಕಾರಣಿಗಳು, ನಮ್ಮ ಮಾಧ್ಯಮ ಮಿತ್ರರು, ನಮ್ಮ ಮಾಧ್ಯಮ ಮಿತ್ರ ಮಾತ್ರ ಮಿತ್ರರು ಅಂತಾನೆ ಬಳಸ್ತಾರೆ. ಇವರು ಶತ್ರುಗಳ ತರ ನೋಡ್ತಾರೆ. ಹಂಗ್ ಮಾಡ್ಕೊಂಡಿದ್ದು ಯಾರು?
ಕೆಲವು ಚಾನಲ್ಗಳು. ಹಂಗಾಗಿ ಅವ್ರ ಅಭಿಮಾನಿಗಳಲ್ಲಿ ನಾನು ಕಳಕಳಿ ಮನವಿ ಏನಪ್ಪಾ ಅಂದ್ರೆ, ಎಲ್ಲ ಚಾನಲ್ಗಳನ್ನು ಬೈಬೇಡಿ, ಯಾವುದೇ ಮಾಧ್ಯಮನೂ ಬೈಬೇಡಿ. ಮಾಧ್ಯಮ ಒಂದು ಮಿರರ್ ಆಗಿರುತ್ತೆ, ಅದರಲ್ಲಿ ಕೆಲವರು ಅವ್ರು ಬೆಳೆ ಬೇಯಿಸ್ಕೊಳಕ್ ಮಾಡಿರ್ಬೋದು ಕೆಲವರು.
ಎಸ್,
ಇದು ನಾನು ಯಾಕಂದ್ರೆ ಅವ್ರ ಸಂದೇಶ ಕೊಡ್ತೀನಿ, ತಲುಪಿಸಿ, ದಯವಿಟ್ಟು ತಲುಪಿಸಿ.
ಒಪ್ಪುವಂತ ಮಾತು.
ಪ್ರತಿಯೊಬ್ಬ Darshan ಅಭಿಮಾನಿಗಳು ನಾನು ಕೇಳ್ಕೊಳ್ಳೋದಿಷ್ಟೇ, ಯಾಕಂದ್ರೆ ನನ್ನ ಅನುಭವ ನಾನು ಹೇಳ್ಕೊತಾ ಇದ್ದೀನಿ. ಯಾವುದೇ ಥಿಯೇಟರ್ ಮುಂದೆ ಹೋದ್ರು ಹಿಂಗ್ ಲೋಗೋ ಹಿಡ್ಕೊಂಡು ಹೋದ್ರೆ ಮಾಧ್ಯಮನ ಕೊನೆಗೆ ಸೋಷಿಯಲ್ ಮೀಡಿಯಾನ ಅಂತ ಸ್ವಲ್ಪ ಒಂಚೂರು ಕನ್ಸರ್ನ್ ತೋರಿಸ್ತಾರೆ. ಸೋಷಿಯಲ್ ಮೀಡಿಯಾನ ಬನ್ನಿ ಬ್ರದರ್ ಅಂತಾರೆ, ಮಾತಾಡ್ತೀನಿ ಬನ್ನಿ ಅಂತಾರೆ. ಅದೇ ಒಂದು ಮಾಮೂಲಿ ಚಾನಲ್ ಸ್ಯಾಟಲೈಟ್ ಹೋಗ್ಬಿಟ್ರೆ ಒಂಥರ ಕೆಂಡಮಂಡ ಆಗ್ತಾರೆ. ಆ ಥರ ದಯವಿಟ್ಟು ಯಾವುದೇ ಸ್ಯಾಟಲೈಟ್ ಮಾಧ್ಯಮ ಆಗಿರಲಿ, ಸೋಷಿಯಲ್ ಮಾಧ್ಯಮ ಆಗಿರಲಿ, ಯಾವುದೇ ಆಗಿರಲಿ, ಯಾರನ್ನೂ ಹೇಟ್ ಮಾಡಬೇಡಿ. ಅವರು ಅವ್ರ ಕೆಲಸ ಅವ್ರು ಮಾಡ್ತಾರೆ, ಮಾಡ್ಕೊಳ್ಳಿ. ಆದರೆ ಕೆಲವರು ಬೆಳೆ ಬೇಯಿಸ್ಕೊಂಡಿದ್ದಾರೆ, ಅದು ಗೊತ್ತು, ನನಗೂ ಗೊತ್ತು, ನಾನು ಓಪನ್ ಆಗಿ ಹೇಳ್ತೀನಿ. ಕೆಲವರು ಬೇಯಿಸ್ಕೊಂಡಿದ್ದಾರೆ, ಅದು ಯಾರು ಬೇಯಿಸ್ಕೊಂಡಿದ್ದಾರೆ ಅದು ಅವ್ರಿಗೆ ಗೊತ್ತು, ನಿಮಗೂ ಗೊತ್ತು, ನಿಮಗೂ ಗೊತ್ತು, ಅಭಿಮಾನಿಗಳು ಗೊತ್ತು.
ಸರ್ ಇಲ್ಲಿ ಈ ಮಾತು ನಾನು ಒಪ್ಪಲ್ಲ ಸರ್, ಈ ಮಾತು ನಾನು ಒಪ್ಪಲ್ಲ.
ಹಂಗಾಗಿ ನಾನು ಇಲ್ಲ, ಮಾಧ್ಯಮಗಳೆಲ್ಲನೂ ಭಯಬೇಡಿ ಅಂತ ನಾನು ಹೇಳ್ತೀನಿ.
ಯಾಕೆ ಒಂದು ನಿಮಿಷ ಹೇಳ್ತೀನಿ ಸರ್, ಇವತ್ತು ಎಲ್ಲರೂ ಬೈಬೇಡಿ ಅನ್ನೋದು ಒಪ್ಕೊಳ್ತೀನಿ, ಆದರೆ ಕೆಲವ್ರನ್ನ ಬೈಲೇಬೇಕಾಗತ್ತೆ ಸರ್.
ಓಕೆ,
ಮೀಡಿಯಾದವರು ಅವರ ವೃತ್ತಿ ಧರ್ಮ ಏನಿದೆ ಅದನ್ನ ಮಾಡ್ತಾ ಇಲ್ಲ, ಕೆಲವರು ಮಾಡ್ತಾ ಇಲ್ಲ, ಕೆಲವರು ಮಾಡ್ತಾ ಇದ್ದಾರೆ ಸರ್.
ಎಸ್,
ಯಾರು ಮಾಡ್ತಾ ಇಲ್ಲ ಅವ್ರನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಯಾಕೆ ಸ್ವಾಮಿ ನೀನು ನಮ್ಗೆ ಯಾಕಪ್ಪ ಹಿಂಗೆ ಮಾಡಿದೆ ನೀನು, ನೀನೇನು ದೇವ್ರ, ನೀನು ಮೀಡಿಯಾದವನು ಅಂತ ಅಂದ ತಕ್ಷಣ ನೀನು ದೇವ್ರ ಅಂತ ಪ್ರಶ್ನೆ ಮಾಡಬೇಕಾಗತ್ತೆ.
ಮಾಡಿ ಮಾಡಿ.
ಅವನ ತಪ್ಪನ್ನು ತಿದ್ದುವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ ಸರ್, ಮಾಡಬೇಕಾಗತ್ತೆ.
ಈ ಮಾತಾದಾಗ ನನಗೆ ಒಂದು ನೆನಪು ಬರುತ್ತೆ. ಕುಮಾರಸ್ವಾಮಿ
ಆದರೆ ಸರಿಯಾಗಿ ಯಾರು ಕೆಲಸ ಮಾಡ್ತಾ ಇದ್ದಾರೋ ಅವ್ರಿಗೆ ನಾವು ಗೌರವಿಸ್ಬೇಕು, ಆ ಮಾಧ್ಯಮದವ್ರನ್ನ ಗೌರವಿಸ್ಬೇಕು ನಾವು. ಹೇಳಿ ಸರ್, ಹೇಳಿ.
ಹೌದು
ನೀವು ಮಾತಾಡಿದಾಗ ಒಂದು ನೆನಪಾಯ್ತು. ಕುಮಾರಣ್ಣ ಯಾವುದೋ ಒಂದು ಕುಮಾರಸ್ವಾಮಿ ಅವರು ಯಾವುದೋ ಒಂದು ಇಶ್ಯೂ ಬಗ್ಗೆ ಯಾವುದೋ ಬ್ಯಾಂಕರ್ ಜೊತೆ ಮಾತಾಡ್ತಾ ಇರ್ತಾರೆ. ಅದಕ್ಕೆ ಇಲ್ಲಿ ಕೇಳಿ ಕುಮಾರಸ್ವಾಮಿ ಅವರೇ, ಇಲ್ಲಿ ಕೇಳಿ ಕುಮಾರಸ್ವಾಮಿ ಅವರೇ ಅಂತ ಹೇಳ್ತಾರೆ. ಯಾಕೆ ನಿಮ್ಮ ಮಾತನ್ನ ಕೇಳಬೇಕು, ನನ್ನ ಮಾತನ್ನ ಕೇಳಿ, ಏನ್ ನೀವೇನ್ ಬೃಹಸ್ಪತಿಗಳ ಮೇಲಿಂದ ಉದುರಿ ಬಂದಿರ್ತೀರಾ ಅಂತ ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳಿದ್ರು. ಕುಮಾರಣ್ಣ ಯಾಕಂದ್ರೆ ಒಳ್ಳೆ ರಾಜಕೀಯದಲ್ಲಿ ತುಂಬಾ ಹೆಸರು ಮಾಡಿರುವಂತರು, ತುಂಬಾ ಅವ್ರಿಗೆ ಇದೇ ಇದೆ ಬಿಡಿ, ಅವ್ರದ್ದು ರಾಜಕೀಯದಲ್ಲಿ ಅವೆಲ್ಲ ಇರ್ತವೆ ಏನೇನೋ, ಬಟ್ ಅವರು ತುಂಬಾ ಪ್ರಬುದ್ಧತೆ ಇದೆ ಮಾತಾಡೋದು.
ಹೌದು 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 ಹೌದು. ಹ್ಮ್
ಅವ್ರೊಂದು ಮಾತು ಹೇಳಿದ್ರು, ಯಾಕೆ ನಿಮ್ಮ ಮಾತನ್ನೇ ಕೇಳ್ಬೇಕಾ, ನಾನು ಹೇಳೋದು ಕೇಳಂಗಿಲ್ವಾ, ನಾನು ಮಾತಾಡಕ್ ಬಿಡಿ, ನನಗೂ ಮಾತಾಡಕ್ ಬಿಡಿ, ನೀವು ಬೃಹಸ್ಪತಿಗಳ, ನೀವು ಹೇಳಿದ್ದೆಲ್ಲ ಒಪ್ಕೋಬೇಕಾ ಅಂತ ಪ್ರಶ್ನೆ ಮಾಡಿದ್ರು.
ಹ್ಮ್ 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 ಮೇಲಿಂದ ಇಳಿದು ಬಂದಿದ್ದೀರಾ ನೀವು.
ನೀವೇನು ಮೇಲಿಂದ ಇಳಿದು ಬಂದಿದ್ದೀರಾ? ಖಂಡಿತ ಯಾರು ಮೇಲಿಂದ ಇಳಿದು ಬಂದಿಲ್ಲ, ಮಾಧ್ಯಮದವರು ಇಳಿದು ಬಂದಿಲ್ಲ, ಯಾರು ಇಳಿದು ಬಂದಿಲ್ಲ. ಕಾನೂನಿನಲ್ಲಿ 4ನೇ ಅಂಗ ಅಂತ ಸಂವಿಧಾನದಲ್ಲಿ ಏನೋ ಅವ್ರು ಹೇಳಿದ್ರ
ಸರ್ ಒಂದು ನಿಮಿಷ ಸರ್. ಸರ್ ಆಯ್ತು, ಇವಾಗ ಇದೇ ಮ್ಯಾಟ್ರಿಗೆ ಬರ್ತೀನಿ ಸರ್. ಏನಾಗಿದೆ ಮೇನ್ ಮ್ಯಾಟ್ರು ಅಂದರೆ ಸರ್, ಇವಾಗ ಮೀಡಿಯಾ ಬಂದ್ಬಿಟ್ಟು ಇದು ಸಂವಿಧಾನದ 4ನೇ ಅಂಗ, ಅದಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ನಾವು ಪ್ರಾಶಸ್ತ್ಯವನ್ನು ಕೊಡಬೇಕು ಹಾಗೆ ಹೀಗೆ ಅಂತ ಮಾತಾಡ್ತಿರಲ್ಲ ಸರ್. ಇತ್ತೀಚಿನ ಮೀಡಿಯಾಗಳು ಯಾವ ರೀತಿ ನಮಗೆ ಕಾಣಿಸ್ತಾ ಇದೆ, ನಮ್ಮ ಕರ್ನಾಟಕದವರಿಗೆ ಯಾವ ರೀತಿ ಕಾಣಿಸ್ತಾ ಇದೆ, ಕರ್ನಾಟಕದ ಜನತೆಗೆ ಯಾವ ರೀತಿ ಕಾಣಿಸ್ತಾ ಇದೆ ಗೊತ್ತಾ?
ಅದು
ಓನ್ಲಿ TRPಗೋಸ್ಕರ ಸರ್. TRP content ಎಲ್ಲಿರ್ತಾರೆ ಹುಡಿಕೊಂಡು ಹುಡಿಕೊಂಡು ಹೋಗ್ತಾರೆ ಸರ್. ಸಮಾಜದಲ್ಲಿ ಇದುವರೆಗೂ ಸರ್ ಯಾವ ಮಟ್ಟಿಗಿನ ಸಮಸ್ಯೆ ಇದೆ ಅಂತ ಅದ್ರ ಮೇಲೆ ಕಂಟೆಂಟ್ ಮಾಡ್ತಾ ಇದಾರೆ ಸರ್? ಕಂಟೆಂಟ್ ಮಾಡ್ತಾ ಇದ್ದಾರಾ? ಆಯ್ತಾ ಕೇಳಿ.
ಇಲ್ಲ, ಹೌದು,
ಇವಾಗ ಬಡವರಿಗೆ, ರೈತರಿಗೆ ಈಗ ನೋಡಿ ಸರ್, ಒಂದು ಎಳ್ನೀರು ಕುಡಿಬೇಕು ಅಂದ್ರೆ ಸರ್ ಇವಾಗ ಯಾವ ಮಟ್ಟಿಗೆ ಆಗಿದೆ. ಒಬ್ಬ ರೈತನಿಗೆ ಎಳ್ನೀರಿಗೆ ಸಿಗ್ತಾ ಇರೋದು ಸರ್ 14 ರೂಪಾಯಿ 15 ರೂಪಾಯಿ. ಇವತ್ತು ನಾವು ತಗೊಂಡು ಇಲ್ಲಿ ಬೆಂಗಳೂರಲ್ಲಿ ಅಥವಾ ಎಲ್ಲಾರು ಹೋಗಿ ಹೊರಗಡೆ ಕುಡಿಬೇಕು ಅಂದ್ರೆ ಸರ್ 60 ರೂಪಾಯಿ ಕೇಳ್ತಾರೆ ಸರ್.
60 ರೂಪಾಯಿ ಖಂಡಿತ, 60 ರೂಪಾಯಿ
ಹೌದು,
ಅದೇ ಸರ್ ಇವಾಗ ಅದೇ ಎಳ್ನೀರು ಬೆಳೆದಂತ ರೈತ ಹಳ್ಳಿಯಿಂದ ಸಿಟಿಗೆ ಬಂದ್ಬಿಟ್ಟು ಆ ಎಳ್ನೀರು ತಗೊಂಡು ಕುಡಿಯೋಕ್ಕಾಗಲ್ಲ ಅವನಿಗೆ, ಅಲ್ವಾ?
ಖಂಡಿತ ಕರೆಕ್ಟ್.
ತಗೊಂಡು ಆಗಲ್ಲ.
ಅವನ್ ಬೆಳೆದಿರೋದೇ ಅವನೇ ಕುಡಿಯಕ್ಕಾಗಲ್ಲ.
ಕರೆಕ್ಟ್ ಕರೆಕ್ಟ್,
ಆ ಮಟ್ಟಿಗೆ ಪರಿಸ್ಥಿತಿ ನಮ್ಮ ವ್ಯವಸ್ಥೆ ಹದಗೆಟ್ಟೋಗಿದೆ ಸರ್. ಅದ್ರ ಬಗ್ಗೆ ದನಿ ಎತ್ತಾರ ಸರ್ ಇವರು? ವ್ಯವಸ್ಥೆ ಬಗ್ಗೆ, ಈ ಭ್ರಷ್ಟ ವ್ಯವಸ್ಥೆ ಬಗ್ಗೆ ದನಿ ಎತ್ತಾರೆ ಸರ್ ಅವರು? ಯಾವುದು ಎತ್ತಲ್ಲ ಸರ್. ಇವತ್ತಿನ ರಾಜಕೀಯ ವ್ಯವಸ್ಥೆ ಯಾವ ರೀತಿ ಇದೆ ಸರ್? ಬಡವರನ್ನ ಬಡವರನ್ನಾಗೆ ಉಳಿಸಿದ್ದಾರೆ, ಎಲ್ಲರೂ ಕಿತ್ತು ತಿಂತಾ ಇದಾರೆ. ರಾಜಕಾರಣಿಗಳು ಮಾತ್ರ ಕೋಟಿ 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 ಕೋಟಿ. ಏನ್ ಸರ್ ಟಿವಿಲಿ ಮಾತಾಡ್ತಾರೆ, 200 ಕೋಟಿ ಲೂಟಿ, 300 ಕೋಟಿ. ನಮಗೆ ಕೇಳಿದಾಗ ಹೌದಾ ಕೋಟಿ ಏನ್ ಅನ್ಸುತ್ತೆ ಸರ್ ನಮಗೆ ಬಡವ್ರಿಗೆ? ನಾವು 1 ಕೋಟಿ ಅಲ್ಲ ಸರ್, ಲಕ್ಷ ನೋಡ್ದಂಥವ್ರಲ್ಲ ನಾವು. ಕೋಟಿ ಕೋಟಿ ಮಾತುಗಳಾಡ್ತಾರೆ. ಇವತ್ತಿನ ರಾಜಕಾರಣ, ಇವತ್ತಿನ ಭ್ರಷ್ಟ ವ್ಯವಸ್ಥೆ, ಇವತ್ತಿನ ನಮ್ಮ ಸಮಾಜ ಯಾವ ರೀತಿ ಹದಗೆಟ್ಟಿದೆ ಸರ್. ಈ ಮೀಡಿಯಾದವರಲ್ಲಿ ಏನ್ ಮಾಡ್ತಾ ಇದಾರೆ ಸರ್ ಇವತ್ತು? ಏನ್ ಮಾಡ್ತಾ ಇದಾರೆ? ಸಂವಿಧಾನದ ನಾಲ್ಕನೇ ಅಂಗ, ಸಂವಿಧಾನದ ನಾಲ್ಕನೇ ಅಂಗನ ಸರ್ ಇದು ವ್ಯವಸ್ಥೆ. ಇದು ಈ ವ್ಯವಸ್ಥೆನ ಚೇಂಜ್ ಮಾಡ್ಲಿ, ಅವತ್ತು ನಾನು ಒಪ್ಕೊಳ್ತೀನಿ ಮೀಡಿಯಾನ.
ಖಂಡಿತ ಹೌದು, ಖಂಡಿತ ನಿಮ್ದು ಖಂಡಿತ
ಇಲ್ಲ
ಏನ್ ಕಿತ್ಗುಡ್ಡಿ ಆಗ್ತಾ ಇದಾರೆ ಸರ್ ಇವರು? ದುಡ್ಡು ಮಾಡ್ಕೊಳ್ಳೋಕೋಸ್ಕರ Darshan ಅವ್ರ ಹಿಂದೆ ಬಿದ್ದಿದ್ದಾರೆ.
ಇಲ್ಲ ಗೌಡ್ರೆ,
ಪಾಪ ಅಯ್ಯಪ್ಪ ಸಾಯೋ ಸ್ಥಿತಿಲಿ ಇವತ್ತು ಹಾಸ್ಪಿಟಲ್ ಇದ್ದಾನೆ, ಅಲ್ಲೂ ಬಿಡ್ತಾ ಇಲ್ಲ. ನೋಡಿ ಅವನು ಹೆಂಗೆ ಮಲಗಿದಾನೆ, ಅವನು ಹೆಂಗಿದ್ದಾನೆ, ಯಾವ ಚಡ್ಡಿ ಹಾಕೋತಾ ಇದ್ದಾನೆ. ಏನ್ ಸರ್ ಇದು?
ಖಂಡಿತ
TRPಗೋಸ್ಕರ ಏನ್ ಬೇಕಾದ್ರೂ ಮಾಡ್ಬೋದ? ಇಡೀ ವ್ಯವಸ್ಥೆನ ಕಿತ್ತು ತಿಂತಿರೋದೇ ಇವರು, ಸರಿ ಮಾಡ್ಬೇಕಾಗಿರೋ ಇವರು. ನಾಚಿಕೆ ಆಗ್ಬೇಕು ಸರ್. ಈ ವಿಡಿಯೋ ನೋಡಿದ್ರೆ ನಿಜವಾಗ್ಲೂ ನೀವು ಬದಲಾವಣೆ ಆಗ್ಬೇಕು ಅಂದ್ರೆ ಈ ವಿಡಿಯೋ ನೋಡೋರು ಬದಲಾವಣೆ ಆಗಿ ಅವತ್ತು ನಾನು ಖುಷಿ ಪಡ್ತೀನಿ.
ಇಲ್ಲ, ನೀವ್ ಹೇಳಿದ್ರಿ ಸರ್.
ಖಂಡಿತ ನೀವು ಹೇಳಿದ್ದನ್ನ ಅಕ್ಸೆಪ್ಟ್ ಮಾಡ್ತೀನಿ ನಾನು, ಖಂಡಿತ ಅಕ್ಸೆಪ್ಟ್ ಮಾಡ್ತೀನಿ.
ಒಂದ್ ನಿಮಿಷ ಗೌಡ್ರೆ, ನಿಮ್ಮ ಆಕ್ರೋಶ ಆಗ್ಲಿ ಇನ್ನೊಂದು ಮತ್ತೊಂದು ಅರ್ಥ ಆಗ್ತಾ ಇದೆ. ಅಂದ್ರೆ ಎಲ್ಲಾ ಮೀಡಿಯಾಗಳೂ ಕೂಡ ಹಂಗಿರಲ್ಲ.
ಹೌದು, ಇದನ್ನೇ ನಾನು ಇದು ಕೊಟ್ಟಿದ್ದು.
ನಾನ್ ನೋಡಿದ ಮಟ್ಟಿಗೆ ಆ ಒಂದು ಇದನ್ನು ಇಲ್ಲ. ಯಾರೋ ಕೆಲವರು ಅಂದ್ರೆ ಅವ್ರು ಏನಂತಾರೆ ಅಂತಂದ್ರೆ, ನೀವ್ ಹೇಳ್ದಂಗೆ TRPಗೋಸ್ಕರ ಯಾರ ಮನೆ ಬೇಕಿದ್ರು ಹಾಳು ಮಾಡೋಕ್ಕೂ ರೆಡಿ ಇರ್ತಾರೆ, ಯಾರ ಮನೆ ಬೇಕಿದ್ರು ಉದ್ಧಾರ ಮಾಡಕ್ ರೆಡಿ ಇರುವಂತ ಕೆಲವು ಚಾನೆಲ್ಗಳಿದಾವೆ.
ಕೆಲವರು ಕೆಲವರು ಕೆಲವರು
ಓಕೆನಾ? ಅದು ನಾವ್ ಹೇಳೋದು ಬೇಡ, ಯಾಕೆಂದ್ರೆ ನಾವು ಒಬ್ರು ಅವರೇ ಆಗ್ಬಿಟ್ಟು ನಾವು ಮಾತಾಡೋದು ತಪ್ಪಾಗುತ್ತೆ ಗೌಡ್ರೆ. ನಾವು ಅದೇ ಸ್ಥಾನದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನಿಮ್ಮ ನೋವು ನಮ್ಗೆ ಅರ್ಥ ಆಗುತ್ತೆ, ನನ್ಗೆ ಅರ್ಥ ಆಗುತ್ತೆ.
ಹೌದು ಹೌದು, ಅದಕ್ಕೆ ನಾನು ಈಗ ಕೆಲವರು ನೀವೇನ್ ಮಾಡ್ತಿದ್ರಪ್ಪ ಅಂತ ಕೇಳ್ಬೋದು. ನಿಮ್ ನೋವು ನನಗೆ ಅರ್ಥ ಆಯ್ತು, ಖಂಡಿತ ಖಂಡಿತ ಎಕ್ಸೆಪ್ಟ್ ಮಾಡ್ಬೋದು, ಅದನ್ನು
ಯಾಕೆಂದ್ರೆ ಎಷ್ಟೋ ಮನೆನೇ ಉದ್ಧಾರ ಮಾಡುವಂತ ಕೆಪಾಸಿಟಿನೂ ಮೀಡಿಯಾಗೆ ಇದೆ, ಎಷ್ಟೋ ಮನೆನ ಹಾಳು ಮಾಡ್ತಾ ಇದ್ದಾರೆ ಉದ್ಧಾರ ಮಾಡೋದಕ್ಕಿಂತ ಹೆಚ್ಚಿನದಾಗಿ.
ಇದೆ, ಖಂಡಿತ ಇದೆ.
ಅದನ್ನ ಬಿಟ್ಟಾಕಿ, ಅದು ಪರಮಾತ್ಮನೊಬ್ಬ ಇದ್ದಾನೆ, ಅವ್ನ್ ನೋಡ್ಕಂತಾನೆ.
ಈಗ ಈಗ
ಕಾನೂನಿನ ಪ್ರಕಾರವಾಗಿ ಸಂವಿಧಾನದ 4ನೇ ಅಂಗವಾಗಿರ್ತಕ್ಕಂಥದ್ದು ಮೀಡಿಯಾ. ಅವ್ರು ಏನ್ ಮಿರರ್ ಆಗಿ ಕೆಲಸ ಮಾಡ್ಬೇಕು, ಸಾರ್ವಜನಿಕರು ಅಂದ್ರೆ ಸಾಮಾನ್ಯ ಜನರು ಏನ್ ಮಾಡ್ತಾ ಇರ್ತಾರೆ ಅದನ್ನ ಪ್ರತ್ಯೇಕವಾಗಿ not only ಸಾಮಾನ್ಯ ಜನರು ಅಷ್ಟೇ ಅಲ್ಲ, ರಾಜಕಾರಣಿಗಳಾಗ್ಬೋದು, ಕಲಾವಿದರುಗಳಾಗ್ಬೋದು, ಅಥವಾ ಸಾಮಾನ್ಯ ಜನರಾಗ್ಬೋದು, ಯಾರೇ ಆದ್ರೂ ಕೂಡ ಅದನ್ನ ಎತ್ತಿ ತೋರಿಸುವಂಥದ್ದು ಮಿರರ್ ಆಗಿ ಕೆಲಸ ಮಾಡ್ತಕ್ಕಂಥ ಒಂದು ಕಾರ್ಯನ ಮೀಡಿಯಾದವ್ರು ಮಾಡ್ಬೇಕು. ಆದ್ರೆ ಕೆಲವರು ಮಾಡ್ತಾ ಇದ್ದಾರೆ, ಅವ್ರಿಗೆ ಏನ್ ಬೇಕೋ ಅದನ್ನ ಮಾಡ್ತಾ ಇದ್ದಾರೆ. ಆದ್ರೆ ದಯವಿಟ್ಟು ನಾನು ಹೇಳ್ತೀನಿ ಕೇಳಿ, ನಮ್ಮ ಗೌಡ್ರು ಉದ್ವೇಗಕ್ಕೊಳಗಾಗಿ ಮಾತಾಡಿದ್ರು, ಖಂಡಿತವಾಗಿ ಸತ್ಯ ಅದು. ಯಾಕೆಂದ್ರೆ ಎಷ್ಟೋ ಕ್ಷೇತ್ರಗಳಲ್ಲಿ ರೋಡ್ ನೋಡ್ಬಿಟ್ರೆ ಹೊಟ್ಟೆ ಉರ್ದೋಗುತ್ರಿ ಸ್ವಾಮಿ. ರೋಡ್ ನೋಡ್ಬಿಟ್ರೆ ಎಷ್ಟೋ ಸುಮಾರು ಕ್ಷೇತ್ರಗಳಲ್ಲಿ ಮೇಲ್ನೋಟಕ್ಕೆ ನಾವು ಯಾವ ರೋಡ್ನಲ್ಲಿ ಹೈವೇ ರೋಡ್ಗಳಲ್ಲಿ ಓಡಾಡ್ತೀವಿ ಆ ರೋಡ್ಗಳು ಮಾತ್ರ ಬಹಳ ಸ್ಪಷ್ಟವಾಗಿದ್ದಾವೆ ವಿನಃ ಎಷ್ಟೋ ಊರುಗಳಲ್ಲಿ ಎಷ್ಟೋ ಹೈವೇಗಳು ಎಷ್ಟೋ ರೋಡ್ಗಳು ಕಿತ್ತು ಕುಲಾಕರ್ಮ ಎದ್ದೋಗ್ಬಿಟ್ಟು ಎಷ್ಟೋ ಆಕ್ಸಿಡೆಂಟ್ ಆಗಿರೋವು ನನ್ನ ಕಣ್ಮುಂದೆ ನಾನು ಯಾವ್ದೋ ಒಂದು ಇನ್ಸಿಡೆಂಟ್ ಆಗಿ ಅದನ್ನೇ ನಾನು ಬಗೆಹರಿಸಿದ್ದೀನಿ. ಓಕೆನಾ? ರೋಡ್ ಮಧ್ಯದಲ್ಲಿ ಹೋಗ್ತಾ ಇರ್ತಕ್ಕಂಥ ಒಬ್ಬ ಯುವಕ, 24 ವರ್ಷದ ಒಬ್ಬ ಹುಡುಗ ಆ ಏನೋ ಗುಂಡಿಯಲ್ಲಿ ಬಿದ್ದುಬಿಟ್ಟು ಗಾಡಿ ಬೀಳಿಸ್ಕೊಂಡು ಸತ್ತೋಗ್ತಾನ್ರಿ. ಇದೇ ನಿಮ್ಹಾನ್ಸಲ್ಲಿ ಕೂಡ ಸೀಟ್ ಕೊಡಲ್ಲ.
ಅದನ್ನೇ ತೋರ್ಸ್ಬೇಕಾಗಿರೋದು ಮಾಧ್ಯಮ, ಅದನ್ನೇ ತೋರ್ಸ್ಬೇಕಾಗಿರೋದು ಮಾಧ್ಯಮ.
ಇಂಥವನ್ನ ತೋರಿಸಿ ಇಂಥವಕ್ಕೆ ಪ್ರಚೋದನಕಾರಿಯಾಗಿ ಅಲ್ಲ, ಸಮಾಜ ಬಗೆಹರಿಸೋ ತರ ಇರ್ಬೇಕು ವಿನಃ.
ಅಂತದನ್ನ ತೋರಿಸಿ ಎತ್ತಿ ಹಿಡಿದು ಆ ಸಮಸ್ಯೆನ ಬಗೆಹರಿಸೋವರೆಗೂ ಜವಾಬ್ದಾರಿ ತಗೋಬೇಕು ಅಂತ ಕೆಲಸ ಕೆಲವು ಮಾಡ್ತಾ ಇದೆ, ಖಂಡಿತ ಮಾಡ್ತಾ ಇದೆ, ಕೆಲವರು ಮಾಡ್ತಾವ್ರೆ, ಕೆಲವ್ರು ಮಾಡ್ತಾವ್ರೆ.
ಇವತ್ತಿಗೂ ಮಾಡೋರಿದ್ದಾರೆ, ನಾವು ನೋಡ್ತಾ ಇದೀವಿ, ಮಾಡೋರು ಇದ್ದಾರೆ. ಅದನ್ನ ಬಿಟ್ಟು ನಮ್ಮ ಗೌಡ್ರು ಹೇಳ್ದಂಗೆ ಮಾತೆತ್ತದ್ರೆ ಬರೀ Darshan ಅವರು, Darshan ಅವ್ರು ಹೆಂಗ್ ಮಲಗಿದ್ರು, ಹೆಂಗ್ ಕೂತ್ರು, ಹೆಂಗ್ ನಿಂತ್ಕೊಂಡ್ರು, ಯಾವ ಚಡ್ಡಿ ಹಾಕೊಂಡಿದ್ದಾರೆ ಅನ್ನೋದ್ರಿಂದ ಹಿಡಿದು ಪ್ರತಿಯೊಂದು ತೋರಿಸ್ತೀರಾ ಅಂತಂದ್ರೆ ಇನ್ನೇನ್ ಹೇಳ್ಬೇಕು.